ಪ್ರತಿ ಸರಿ I P L ಮ್ಯಾಚಲ್ಲಿ ಈ ಬಾರಿ ಕಪ್ ನಮ್ದೇ ನಮ್ದೇ ಅಂತೇಳಿ ಆರ್ ಸಿ ಬಿ ಫ್ಯಾನ್ಸ್ಗಳು ಹೇಳ್ತಾ ಇದ್ರು. ಆದರೆ ಆರ್ ಸಿ ಬಿ ಸೋಲ್ತಾನೇ ಬರ್ತಾ ಇತ್ತು. ಆದರೆ R C B fans loyalty ಮಾತ್ರ ಎಲ್ಲೂ ಕೂಡ ಚೇಂಜ್ ಆಗಲೇ ಇಲ್ಲ. ಈ ಬಾರಿನೂ ಕೂಡ ಕಪ್ ನಮ್ದೇ ಅಂತ ಹೇಳ್ತಾ ಇದ್ದಾರೆ. In fact R C B ಅದ್ಭುತವಾದಂಥ ಬ್ಯಾಟಿಂಗ್ ಮಾಡ್ತಾ ಇದೆ. ಬೇರೆ ಬೇರೆ ಕಡೆಗೆಲ್ಲ ಗರ್ಜಿಸಿ ಆರಾಮಾಗಿ ಈಸಿಯಾಗಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ತವ್ರನೆಲ ಬೆಂಗಳೂರು ಚಿನ್ನಸ್ವಾಮಿ ಕ್ರೀಡಾಂಗಣ ಅಂದ್ಕೂಡ್ಲೆ ಅದ್ಯಾಕೆ ಏನಾಗ್ತಿದೆ ಗೊತ್ತಿಲ್ಲ. ಈ ಸಾರಿಯ ಸೀಸನ್ ಅಲ್ಲಿ ಒಂದಲ್ಲ ಎರಡು ಮ್ಯಾಚ್ ಅನ್ನ ಸೋತಿದ್ದಾರೆ. ಸೊ ಇವತ್ತು ಮತ್ತೊಂದು ಮ್ಯಾಚ್ ಇದೆ, ಅದು ಪಂಜಾಬ್ ಕಿಂಗ್ಸ್ ವಿರುದ್ಧ. ಆರ್ ಸಿ ಬಿ ಈ ಸಾರಿ ಆದ್ರೂ ಕೂಡ ಗೆಲ್ಲುತ್ತಾ? ಇದು ಮಿಲಿಯನ್ ಡಾಲರ್ ಪ್ರಶ್ನೆ. ಬಟ್ ಫ್ಯಾನ್ಸ್ಗೆಲ್ರಿಗೂ ಕೂಡ ಇರೋದೇನಂದ್ರೆ ಈ ಸಾರಿ ಹಂಗಾಗೋದಿಲ್ಲ. ಹೋದ್ ಮ್ಯಾಚು ದೇವ್ರಿಗೆ ಕೊಟ್ವಿ, ಒಂದ್ ಮ್ಯಾಚ್ ಕೆ ಎಲ್ ರಾಹುಲ್ ನೀನು ಕನ್ನಡಿಗಪ್ಪ ನೀನು ಗೆದ್ಬಿಡು ಅಂತೇಳಿ ಅವಕಾಶ ಮಾಡಿಕೊಟ್ವಿ. ಬಟ್ ಈ ಸಾರಿ ಹಾಗಾಗೋದಿಲ್ಲ. ಪಂಜಾಬ್ಸ್ ವಿರುದ್ಧ ಪ್ರೀತಿ ಜಿಂಟಾ ಏನ್ ಓನರ್ ಇದ್ದಾರೆ ಅವರಿಗೆ ಗಿಫ್ಟ್ ಕೊಡ್ತೀವಿ, ಸೋಲನ್ನ ಗಿಫ್ಟ್ ಕೊಡ್ತೀವಿ ಅನ್ನುವಂಥ confidence R C B fans ಅಲ್ಲಿದೆ. At the same time R C B ತಂಡದ ಸದಸ್ಯರಿಗೂ ಕ್ಯಾಪ್ಟನ್ಗೂ ವಿರಾಟ್ ಕೊಹ್ಲಿಗೂ ಕೂಡ ಕಾನ್ಫಿಡೆನ್ಸ್ ಇದೆ, ಈ ಸಾರಿ ಇಲ್ಲ ನಾವು ಉತ್ತಮವಾಗಿ ಆಡ್ತೀವಿ, ಆರ್ ಸಿ ಬಿ ಗೆಲ್ತೇವೆ. ಆ ಮೂಲಕ ಬೆಂಗಳೂರಿನ ಫ್ಯಾನ್ಸ್ ಏನಿದ್ದಾರೆ ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಕ್ರೀಡಾಭಿಮಾನಿಗಳೆಲ್ಲರೂ ಕೂಡ ಬಂದಿರ್ತಾರೆ. ಲಕ್ಷಾಂತರ ಅಲ್ಲ ಕೋಟ್ಯಂತರ ಅಭಿಮಾನಿಗಳು ಟಿವಿ ಮೂಲಕ ನೋಡ್ತಾ ಇದ್ದಾರೆ. ಈ ಸಾರಿ ಆದ್ರೂ ಆರ್ ಸಿ ಬಿ ಬೆಂಗಳೂರು ಮ್ಯಾಚ್ ಅಲ್ಲಿ ಗೆಲ್ಲಿ ಅಂತ ಹೇಳಿ. ಸೊ ಏನಿದೆ ಇವತ್ತಿನ ಮ್ಯಾಚಿನ ಹೈಲೈಟ್ ನೋಡೋದಾದ್ರೆ ಎರಡೂ ಕೂಡ ನಿಮಗೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಎರಡೂ ಕೂಡ ನೆಕ್ ಟು ನೆಕ್ ಇದಾವೆ. ಅಂದ್ರೆ ಇವತ್ತು ಆಡ್ತಿರುವಂತ ಮ್ಯಾಚ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ಏನಿದೆ, ಎರಡೂ ತಂಡಗಳು ಆಡಿದಂತ ಆರು ಮ್ಯಾಚ್ಗಳಲ್ಲಿ ತಲಾ ನಾಲ್ಕು ಮ್ಯಾಚ್ಗಳನ್ನ ಗೆದ್ದಿದ್ದಾರೆ, ಎರಡು ಮ್ಯಾಚ್ ಅನ್ನ ತಲಾ ಸೋತಿದ್ದಾರೆ. ಸೊ ಆಲ್ಮೋಸ್ಟ್ ಸೇಮ್ ಇದೆ. ಇನ್ನು ನಿಮಗೆ ಟೈಮ್ ನಿಮಗೆ ಇಲ್ಲಿರುವಂತ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನಿಮಗೆ ನೋಡ್ತಾ ಹೋದ್ರೆ ಆಲ್ಮೋಸ್ಟ್ ರನ್ ರೇಟ್ ಕೂಡ ಆಲ್ಮೋಸ್ಟ್ ನೆಕ್ ಟು ನೆಕ್ ಇದೆ. ಬಟ್ ಥರ್ಡ್ ಪ್ಲೇಸ್ ಅಲ್ಲಿ ಟಾಪ್ ಅಲ್ಲಿ ಮೀನ್ಸ್ ಆರ್ ಸಿ ಬಿ ಇದೆ, ಫೋರ್ತ್ ಪ್ಲೇಸ್ ಅಲ್ಲಿ ಪಂಜಾಬ್ ಕಿಂಗ್ಸ್ ಇದೆ. ಸೊ ಈ ಬಾರಿ ನಿಮಗೆ ಈ ಹಿಂದಿನ ಮ್ಯಾಚ್ ಅಲ್ಲಿ ನಿಮಗೆ ನೋಡ್ತಾ ಹೋದ್ರೆ ಮೂರು ಓವರ್ಗೆ ಐವತ್ತು ರನ್ ಹೊಡೆದಿದ್ರು ಗುರು. ಇದು ನಿಜವಾಗ್ಲೂ ಕೂಡ ಅಸಾಧ್ಯ ಆ ರೀತಿಯಾದಂತಹ ಸ್ಟ್ರೈಕ್ ರೇಟ್ ನಿಮಗೆ ಈ ಬಾರಿಯ I P L match ಅಲ್ಲಿ. ಅದು ಕೂಡ ನಿಮಗೆ ಪವರ್ ಪ್ಲೇ ಅಲ್ಲಿ ಅದ್ಭುತವಾಗಿ almost one ninety seven percentage ನಿಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಆವರೇಜ್ ಅಲ್ಲಿ ಬ್ಯಾಟಿಂಗ್ ಆಡ್ತಾ ಇರೋದು ಯಾರು ಅಂದ್ರೆ ಫಿಲ್ ಸಾಲ್ಟ್. ಫಿಲ್ ಸಾಲ್ಟ್ ಅನ್ನ ತೆಗೆದುಕೊಂಡಿರೋದು ಬಹಳ ಒಳ್ಳೇದಾಯ್ತು ಅನ್ನೋ ರೀತಿಯಾದಂತ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇವತ್ತು ಓಪನರ್ ಆಗಿ ಫಿಲ್ ಸಾಲ್ಟ್ ಮತ್ತೆ ಆ ರೀತಿಯಾದಂತ ಅಗ್ರೆಸಿವ್ ಬ್ಯಾಟಿಂಗ್ ಅನ್ನ ಮಾಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಪಂಜಾಬ್ ಕಿಂಗ್ ಬ್ಯಾಟ್ಸ್ಮನ್ ಏನ್ ಕಡಿಮೆ ಏನಿಲ್ಲ. ಶ್ರೇಯಸ್ ಅಯ್ಯರ್ ಕ್ಯಾಪ್ಟನ್ ಅವರು ಆಕ್ರಮಣಕಾರಿ ಆಟಕ್ಕೆ ಹೆಚ್ಚು ಹೆಸರುವಾಸಿ ಮತ್ತು ತುಂಬಾ ಕೂಲಾಗಿ ಕಾಣಿಸ್ತಾರೆ ನಿಮ್ಗೆ ನೋಡಕ್ಕೆ ಹೋದ್ರೆ. ಬಟ್ ಒಂದೊಂದು ಬಾಲ್ನು ಕೂಡ ಆಲ್ಮೋಸ್ಟ್ ಡಿಫೆನ್ಸಿವ್ ಆಡೋ ರೀತಿ ಅಂತೂ ಆಡೋದೇ ಇಲ್ಲ. ಎಲ್ಲ ಬಾಲ್ಗಳಿಗೂ ಕೂಡ ಶಾರ್ಟ್ಸ್ ಅನ್ನ ಹೊಡೆಯೋ ಟ್ರೈ ಮಾಡ್ತಾರೆ. ಅದ್ರ ಜೊತೆಗೆ ನಿಮಗೆ ಯಂಗ್ ಪ್ಲೇಯರ್, ಓಪನರ್ ಪ್ಲೇಯರ್ ಏನಿದ್ದಾರೆ, ನಿಮಗೆ ಆ ಪ್ಲೇಯರ್ ಆಡಿದಂಥ ಶೈಲಿ ಏನಿದೆ ಅದ್ಭುತ. ಈ ಹಿಂದಿನ ಮ್ಯಾಚ್ಗಳಲ್ಲಿ ನೀವು ನೋಡಿದ್ರೆ ಆರು ಮ್ಯಾಚ್ಗಳಲ್ಲಿ ಸಕ್ಸಸ್ ಅನ್ನ ಕಂಡಿದ್ದಾರೆ. ಆಲ್ಮೋಸ್ಟ್ ಮೂರು ಮ್ಯಾಚ್ಗಳಲ್ಲಿ ಒಂದು ಹಂಡ್ರೆಡ್ ಅನ್ನು ಕೂಡ ಹೊಡೆದಿದ್ದಾರೆ. ಪ್ರಿಯಾಂಶ್ ನಿಜವಾಗ್ಲೂ ಕೂಡ ಯಂಗ್ ಟ್ಯಾಲೆಂಟೆಡ್. ನಿಮಗೆ ಅಭಿಷೇಕ್ ಶರ್ಮಾ ಹೇಗೆ ಕಾಣಿಸ್ತಾ ಇದ್ದಾರೋ ಅದರ ರಿಫ್ಲೆಕ್ಟ್ ಅನ್ನೋ ರೀತಿಯಾಗಿ ಅದ್ಭುತವಾದಂತಹ ಬ್ಯಾಟಿಂಗ್ ಇವರು ಕೂಡ ಮಾಡ್ತಿದ್ದಾರೆ. ಸೊ ಇವ್ರ ಮೇಲೇನೂ ಕೂಡ ಇವ್ರನ್ನ ಕಟ್ ಹಾಕುವಂತ ಕಾರ್ಯನೂ ಕೂಡ ಆರ್ ಸಿ ಬಿ ಮಾಡಬೇಕಾಗಿದೆ. ನಿನ್ನೆ ಪ್ರೆಸ್ ಮೀಟಲ್ಲೂ ಕೂಡ ಭುವನೇಶ್ವರ್ ಕುಮಾರ್ ಹೇಳಿದ್ರು, ನಮ್ಮ ಪಾಸಿಟಿವ್ ಏನು ಅಂತಂದ್ರೆ ನಮ್ಮ ಕ್ಯಾಪ್ಟನ್ ಅಂತ ಹೇಳ್ತಾರೆ. ರಜತ್ ಪಾಟೀದಾರ್ ತುಂಬಾ ಕಾಲ್ ಅಂಡ್ ಕೂಲ್ ಕ್ಯಾಪ್ಟನ್ ಅವರು. ಹೆಚ್ಚು ಯಾವ ಸೋತಾಗ ಹೇಗೆ ರಿಯಾಕ್ಟ್ ಮಾಡಿದ್ರು ಮ್ಯಾಚ್ಗಳಲ್ಲಿ, ಅದೇ ರೀತಿ ಗೆದ್ದಾಗ ಕೂಡ ಅದೇ ರೀತಿ ರಿಯಾಕ್ಟ್ ಮಾಡ್ತಾರೆ. ಅಂದ್ರೆ ಅಂತ ಡಿಫ್ರೆನ್ಸ್ ಏನಿಲ್ಲ ಅಂತ ಹೇಳಿ. ಆರು ಮ್ಯಾಚ್ಗಳಲ್ಲಿ ನಾಲ್ಕು ಮ್ಯಾಚ್ ಆರ್ ಸಿ ಬಿ ಗೆದ್ದಿದೆ, ಎರಡು ಮ್ಯಾಚ್ ಸೋತಿದೆಯಲ್ಲ, ಸೋತಾಗೂ ಕೂಡ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂದ್ರೆ ಕ್ಯಾಪ್ಟನ್ ರಜತ್ ಪಾಟೀದಾರ್ ಹಾಗೇನೆ ಕ್ರಿಯೇಟ್ ರಿಯಾಕ್ಟ್ ಮಾಡೋದು, ಯಾವಾಗ ಗೆದ್ದಾಗ ಹೇಗೆ ರಿಯಾಕ್ಟ್ ಮಾಡ್ತಿದ್ರಲ್ಲ ಅದೇ ರೀತಿನೇ. ಸೊ ಇದು ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಬಟ್ ಭುವನೇಶ್ವರ್ ಕುಮಾರ್ ಹೇಜಲ್ವುಡ್ ಬಾಲಿಂಗಲ್ಲೂ ಕೂಡ ಮತ್ತೆ ಶೈನ್ ಆಗಬೇಕಾಗಿದೆ. ಟಾಸ್ ಅಫ್ಕೋರ್ಸ್ ಈ ಬಾರಿಯ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಿನ್ನೆ ಮಳೆ ಆಗಿದೆ, ಮೊನ್ನೆನೂ ಕೂಡ ಡ್ರಿಸ್ಲಿಂಗ್ ಮಳೆ ಆಗಿರೋದು. ಒಂದು ಅರ್ಧ ಗಂಟೆ ಮಳೆ ಬಂತಂದ್ರೆ ಮ್ಯಾಚ್ ಪರಿಸ್ಥಿತಿನೇ ಬದಲಾಗಿ ಹೋಗುತ್ತೆ. ಸೊ ಇವತ್ತು ಕೂಡ ವೆದರ್ ರಿಪೋರ್ಟ್ ಅಲ್ಲಿರೋದೇನಂದ್ರೆ ಮಳೆ ಆಗತ್ತಂತೇಳಿ. ಒಂದು ದೊಡ್ಡ ಮಳೆ ಏನಲ್ಲ, ಯಾವುದೇ ರೀತಿಯಾದಂಥ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಏನು ಘೋಷಣೆ ಮಾಡಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಟಾಸ್ ಯಾರು ಗೆಲ್ತಾರೆ? ಅಫ್ಕೋರ್ಸ್ ಈ ಹಿಂದಿನ ಮ್ಯಾಚ್ಗಳಲ್ಲೂ ಕೂಡ ನೋಡ್ತಾ ಹೋದ್ರೆ ಟಾಸ್ ಯಾರು ಗೆಲ್ತಾರೆ, ಮೊದಲು ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಟಾಸ್ ತುಂಬಾನೇ ಇಂಪಾರ್ಟೆಂಟ್ ಕೀ ಫ್ಯಾಕ್ಟರ್ ಆಗತ್ತೆ. ಸೊ ಯಾರು ಟಾಸ್ ಗೆಲ್ತಾರೆ ಅವರು ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ನೆಕ್ಸ್ಟ್ ಬ್ಯಾಟಿಂಗ್ ಮಾಡೋದು ನಿಮಗೆ ಚೇಸ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಶಕ್ಯನೇ ಇಲ್ಲ. ಯಾಕಂದ್ರೆ ಚೇಸ್ ಮಾಸ್ಟರ್ ಅಂತಾನೆ ಹೆಸರುವಾಸಿ ಆಗಿರುವಂತ ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ ಮಾತ್ರ ಅಂತಲ್ಲ, ಚೇಸಿಂಗಲ್ಲೂ ಕೂಡ ಅವರು ಎಷ್ಟು ರನ್ ಹೊಡೆದಿದ್ದಾರೆ ಅಂದ್ರೆ ಒಂದ್ ರನ್ ಅಲ್ಲ, ಎರಡು ರನ್ ಅಲ್ಲ, ಎಂಟು ಸಾವಿರ ರನ್ಗಳು ಚೇಸಲ್ಲೇ ಅತಿ ಹೆಚ್ಚು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕೂಡ ಗುರುಸ್ಕೊಂಡಿದ್ದಾರೆ. ಸೊ ವಿರಾಟ್ ಕೊಹ್ಲಿ ಇವತ್ತಿನ ಮ್ಯಾಚಲ್ಲಿ ಆ ಅಗ್ರೆಷನ್ನು ಮತ್ತು ಆ ಬ್ಯಾಟಿಂಗ್ ಏನಿದೆ ಆ ಲಯವನ್ನ ಕಾಣ್ಕೊಳ್ಬೇಕು ಅಂತೇಳಿ. ಯಾಕಂದ್ರೆ ಈ ಹಿಂದಿನ ಮ್ಯಾಚಲ್ಲಿ ಗೆದ್ದಿದ್ದಾರೆ. ಹೇಗಾಗ್ತಾ ಇದೆ ಅಂದ್ರೆ ಹೊರಗಡೆ ಹೋಗಿ ಗೆಲ್ತಾರೆ, ಮತ್ತೆ ನಮ್ಮ ತವ್ರ ನೆಲದಲ್ಲಿ ಮ್ಯಾಚ್ ಬಂದಾಗ ಸೋಲ್ತಾರೆ, ಮತ್ತೆ ಹೊರಗಡೆ ಹೋಗಿ ಗೆಲ್ತಾರೆ. ನಿಮ್ಮ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದಿದ್ದಾರೆ, ನಿಮ್ಮ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆದ್ದಿದ್ದಾರೆ, ಅಂಕಲ್ಗಳ ವಿರುದ್ಧ ಗೆದ್ದಿದ್ದೀವಿ ಅಂತೇಳಿ ಫುಲ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಆರ್ ಸಿ ಬಿ ಫ್ಯಾನ್ಸ್. ಇವತ್ತಿನ ಮ್ಯಾಚ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಟೈಮ್ ನಿಮಗೆ ಇರುವಂತಹ ಆರ್ ಸಿ ಬಿಯ ಈ ಸಾರಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಮ್ಯಾಕ್ಸಿಮಮ್ ಏನು ಪ್ರತಿ ಸಾರಿ ನಿಮಗೆ ಸೀಸನಲ್ಲಿ ನೋಡ್ತಾ ಹೋದ್ರೆ ಆರ್ ಸಿ ಬಿ ಫೇಲ್ಯೂರ್ಗಳನ್ನು, ಸೋಲ್ಗಳನ್ನೇ ಹೆಚ್ಚು ಕಾಣ್ತಾ ಇತ್ತು. ಬಟ್ ಈ ಸರಿ ಬಹಳಷ್ಟು ಆಸೆ ಇದೆ. ಆಶಾದಾಯಕವಾದಂಥ ಬೆಳವಣಿಗೆ ರೀತಿಯಾಗಿ ಒಂದಲ್ಲ ಎರಡಲ್ಲ ನಾಲ್ಕು ಮ್ಯಾಚನ್ನು ಗೆದ್ದಿರೋದು ಸುಲಭದ ಮಾತಲ್ಲ. ಮುಂಬೈ ಇಂಡಿಯನ್ಸ್ ಈಗ ಒಂದು ಎರಡು ಮ್ಯಾಚ್ಗಳನ್ನು ಗೆದ್ದು ಒಂದಷ್ಟು ಉಸಿರಾಡ್ತಾ ಇದೆ. ನಿಮಗೆ ಚೆನ್ನೈ ಸೂಪರ್ ಕಿಂಗ್ಸ್ ಅಂತೂ ಬಹಳ ಪರಿಸ್ಥಿತಿ ಗಂಭೀರ ಇದೆ. ಯಾವ ರೀತಿಯಾಗಿ ಟ್ರೋಲ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮಗೆ ಚಪಾಕ್ ಕ್ರೀಡಾಂಗಣ ಸುತ್ತಲೂ ಕೂಡ ಎಲ್ಲ ಬರೀ ಗಿಡ ಮರಗಳನ್ನ ಯಾರು ಬೆಳೆಸ್ತಾ ಇದ್ದಾರೆ ಅಂದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ಸದಸ್ಯರೇ ಬೆಳೆಸ್ತಾ ಇದ್ದಾರೆ ಅಂತ ಹೇಳಿ. ಯಾಕಂದ್ರೆ ಅಷ್ಟು ಡಾಟ್ ಬಾಲ್ಗಳನ್ನ ಆಡ್ತಾ ಇದ್ದಾರೆ ಅಂತನೂ ಕೂಡ ವ್ಯಂಗ್ಯ ಮಾಡ್ತಾ ಇದ್ದಾರೆ, ಟ್ರೋಲ್ ಮಾಡ್ತಾ ಇದ್ದಾರೆ. ಬಟ್ ನೀವು ಮರೆಯೋ ಹಾಗಿಲ್ಲ, ನಿಮಗೆ ಧೋನಿ ಯಾವ ರೀತಿಯಾದಂಥ ಕ್ಯಾಪ್ಟನ್ ಮತ್ತು ಹೇಗೆ ಆಟ ಆಡಿದ್ದಾರೆ ಅಂತೇಳಿ. ಬಟ್ ಅಫ್ಕೋರ್ಸ್ ಇವತ್ತಿನ ವಿಷಯ ಅದಲ್ಲ. ಆರ್ ಸಿ ಬಿ ಗೆಲ್ಲುವಂಥ ಫೇವ್ರೇಟಲ್ಲಿ ನಾನು ಇವತ್ತು ಕೂಡ ಹೇಳ್ತಾ ಇದ್ದೀನಿ, ಹಿಂದಿನ ಮ್ಯಾಚಲ್ಲೂ ಕೂಡ ಹೇಳಿದ್ದೆ, ಗೆಲ್ಲೋ ಫೇವ್ರೇಟ್ ಟೀಮ್ ಯಾವುದು ಅಂದರೆ ಅಫ್ಕೋರ್ಸ್ ಆರ್ ಸಿ ಬಿ ಅಂತೇಳಿ. ನಾನು ಆರ್ ಸಿ ಬಿ ಫ್ಯಾನ್ ಮಾತ್ರ ಅಂತಲ್ಲ, ಯಾಕಂದ್ರೆ ಈಗಿರುವಂಥ ಸಿಚುವೇಶನ್ ಸಿನಾರಿಯೋಗಳಲ್ಲಿ ನೋಡ್ತಾ ಹೋದ್ರೆ ಆರ್ ಸಿ ಬಿಗೆ ಹೆಚ್ಚು ಅವಕಾಶ ಇದೆ ಗೆಲ್ಲೋದು. ಯಾಕಂದ್ರೆ ಒಂದು ಹೋಮ್ ಟೀಮ್ ಅಡ್ವಾಂಟೇಜಸ್ ಇದೆ. ಬಟ್ ಇಲ್ಲಿ ನಿಮಗೆ ಇದ್ರ ಜೊತೆಗೆ ಏನಂದ್ರೆ ಎರಡು ಮ್ಯಾಚ್ ಸೋತಿದ್ದೀವಿ, ಹಾಗಂತೇಳಿ ಈ ಮ್ಯಾಚ್ ಸೋಲ್ಲೇಬೇಕಂತಲ್ಲ, ಗೆದ್ದೇ ಗೆಲ್ತೀವಿ. ಈ ಹಿಂದಿನ ಮ್ಯಾಚಲ್ಲಿ ಗೆದ್ದಿದ್ದೀವಿ, ಆ ಪಾಸಿಟಿವಿಟಿ ಏನಿದೆ ಅದನ್ನ ಟ್ರ್ಯಾಕ್ ಮಾಡಿಕೊಂಡು ಅದರ ಲಯದಲ್ಲೇ ಆಟ ಆಡುವಂಥ ಕೆಲಸವನ್ನ ಆರ್ ಸಿ ಬಿ ಮಾಡಬೇಕಾಗಿದೆ. ಬಟ್ ಅದ್ರ ಜೊತೆಗೆ ಕೆಲವೊಂದಷ್ಟು ಇವುಗಳ ಬಗ್ಗೆ ಹೆಚ್ಚು ನೀವು ಫೋಕಸ್ ಕೂಡ ಮಾಡಬೇಕಾಗಿದೆ. ಚಾಹಲ್, ಯುಜುವೇಂದ್ರ ಚಹಲ್ ಈ ಒಟ್ಟು ಇಲ್ಲಿರುವಂಥ I P L ಮ್ಯಾಚ್ಗಳಲ್ಲಿ ಅತಿ ಹೆಚ್ಚು ವಿಕೆಟ್ಗಳನ್ನು ಪಡೆದಂಥ ಸ್ಪಿನ್ನರ್ಗಳಲ್ಲಿ ಸುನಿಲ್ ನರೇನ್ ಮತ್ತು ಚಹಲ್, ಯುಜುವೇಂದ್ರ ಚಹಲ್ ಇಬ್ಬರು ಕೂಡ ಆಲ್ಮೋಸ್ಟ್ ಸೇಮ್ ಇದ್ದಾರೆ. ಈ ಹಿಂದೆ ನಮಗೆ ಆರು ನಿಮಗೆ I P L ಮ್ಯಾಚ್ಗಳಲ್ಲೂ ಕೂಡ ಆರ್ ಸಿ ಬಿ ಪರವಾಗಿ ಆಡಿದಂಥ ಬೌಲರ್ ಅವರು. ಸೊ ಆ ಬಾಂಡಿಂಗ್ ಏನಿದೆ, ಸೊ ಇವತ್ತಿನ ಮ್ಯಾಚಲ್ಲಿ ಅದನ್ನು ಅವರು ಪಾಸಿಟಿವ್ ಆಗಿ ತೆಗೆದುಕೊಳ್ಳುವಂಥ ಚಾನ್ಸಸ್ ಇದೆ. ಯಾಕಂದರೆ highest wicket taker in I P L ಮ್ಯಾಚ್ಗಳಲ್ಲಿ. So ಅವ್ರು ಏನಾದರೂ ಮತ್ತೆ ಹಿಂದಿನ ಮ್ಯಾಚ್ಗಳಲ್ಲಿ ಹಿಂದಿನ ಮ್ಯಾಚಲ್ಲಿ ನಾಲ್ಕು ವಿಕೆಟನ್ನು ತೆಗೆದು ಮ್ಯಾನ್ ಆಫ್ the match ಆಗಿದ್ರು. ಸೊ ಪ್ರೀತಿ ಜಿಂಟಾ ಅವ್ರನ್ನ ಗೆದ್ದ ಸಂಭ್ರಮದಲ್ಲಿ ಹಗ್ ಮಾಡಿದ್ದು ಫುಲ್ ಮ್ಯಾಕ್ಸಿಮಮ್ ಟ್ರೋಲ್ ಆಗಿತ್ತು ಕೂಡ. ಸೊ ಇವತ್ತಿನ ಮ್ಯಾಚಲ್ಲಿ ಯುಜುವೇಂದ್ರ ಚಹಲ್ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಸೊ ಅವರನ್ನ ಕಟ್ಟಿ ಹಾಕುವಂಥ ಕೆಲಸ. ಅಫ್ಕೋರ್ಸ್ ನಮ್ಮಲ್ಲಿರುವಂಥ ಬ್ಯಾಟ್ಸ್ಮನ್ಗಳ ಲೈನಪ್ ನೋಡ್ತಾ ಹೋದರೆ ನಿಮಗೆ ಓಪನರಿಂದ ಹಿಡಿದು ಮಿಡ್ಲ್ ಆರ್ಡರ್, ನಿಮಗೆ ಲಾಸ್ಟ್ಗೆ ಬರುವಂಥ ಬ್ಯಾಟ್ಸ್ಮನ್ಗಳು ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಕಂಪ್ಯಾರಿಟಿವ್ಲಿ ಬಾಲಿಂಗ್ ಚೆನ್ನಾಗಿದೆಯಾ ಬ್ಯಾಟಿಂಗ್ ಚೆನ್ನಾಗಿದೆಯಾ ಅಂದರೆ ಆರ್ ಸಿ ಬಿ ಅಫ್ಕೋರ್ಸ್ ಬ್ಯಾಟಿಂಗಲ್ಲಿ ಒಂದು ಕೈ ಮುಂದೆ ಇದೆ, ಒಂದು ಕೈ ಹಿಂದೆ ಯಾಕೆ ಬೌಲಿಂಗಲ್ಲಿ ಇದೆ ಅಂದರೆ ಭುವನೇಶ್ವರ್ ಕುಮಾರ್ ಇನ್ನೂ ಒಂದಷ್ಟು ತಮ್ಮ ಲಯವನ್ನು ಕಾಣಬೇಕಾಗಿದೆ, ವಿಕೆಟ್ಗಳನ್ನು ತೆಗಿಬೇಕಾಗಿದೆ. ವಿಕೆಟ್ಗಳನ್ನು ತೆಗಿತಾ ಇಲ್ಲ, ಒಳ್ಳೆ ಬೌಲಿಂಗ್ ಮಾಡ್ತಾ ಇದ್ದಾರೆ.
ರನ್ ರೇಟ್ ಕಡಿಮೆ ಇದೆ. ಬಟ್ ಅವರು ವಿಕೆಟ್ಗಳನ್ನು ತೆಗೆಯಕ್ಕೆ ಶುರು ಮಾಡಿದ್ರು ಅಂದರೆ ಮ್ಯಾಚ್, ಯಾಕಂದ್ರೆ ಹೇಜಲ್ವುಡ್ ಸಪೋರ್ಟಿವ್ ಆಗಿದ್ದಾರೆ. ನಿಮಗೆ ಫಸ್ಟ್ ಓವರ್ಗಳಲ್ಲೇ ವಿಕೆಟ್ ತೆಗೆಯುವಂಥ ಕೆಲಸನ ಹೇಜಲ್ವುಡ್ ಮಾಡ್ತಾ ಇದ್ದಾರೆ. ಇನ್ the mean time ಮಿಡ್ಲಲ್ಲೂ ಕೂಡ ಯಾವಾಗ ಯಾವಾಗ ವಿಕೆಟ್ಗಳು ಬೇಕು ಅಂದಾಗ ಅವಕಾಶ ಮಾಡಿಕೊಟ್ರೆ, ಅವ್ರಿಗೆ ಬೌಲಿಂಗ್ ಕೊಟ್ಟರೆ ವಿಕೆಟ್ಗಳನ್ನು ತೆಗೆಯುವಂಥ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾಲ್ಕು ಮ್ಯಾಚ್ಗಳಲ್ಲಿ ಗೆದ್ದಿರೋದ್ರಲ್ಲಿ ಭಾಳ ಪ್ರಮುಖವಾದಂಥ ಸಾಧನೆ ಹೇಜಲ್ವುಡ್ ಅವ್ರದ್ದು ಕೂಡ ಇದೆ. ಅದ್ರ ಜೊತೆಗೆ ನಿಮಗೆ ಹಾರ್ದಿಕ್ ಪಾಂಡ್ಯ ಬ್ರದರ್, ನಿಮ್ಗೆ ಕೃಣಾಲ್ ಪಾಂಡ್ಯನೂ ಕೂಡ ಅದ್ಭುತವಾದಂಥ ಬೌಲಿಂಗ್ ಮಾಡ್ತಾ ಇದ್ದಾರೆ. ಶ್ರೇಯಸ್ ಅಯ್ಯರ್ನು ಕೂಡ ಔಟ್ ಮಾಡಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಮ್ಯಾಕ್ಸ್ವೆಲ್ನ ಹೈಯೆಸ್ಟ್ ವಿಕೆಟ್ಗಳನ್ನು ತೆಗೆದಿರೋರು ಕೂಡ ಈ I P L ಸೀಸನ್ನಲ್ಲಿ ಕೃಣಾಲ್ ಪಾಂಡ್ಯ ಇದ್ದಾರೆ. ಸೊ ಮ್ಯಾಕ್ಸ್ವೆಲ್ ಡೇಂಜರ್ ಬ್ಯಾಟ್ಸ್ಮನ್ ಆಗ್ತಾರೆ ಆರ್ ಸಿ ಬಿಗೆ. ಫೇಲ್ಯೂರ್ಗಳನ್ನು ಕಾಣಿಸ್ಕೊಳ್ತಾ ಇದ್ದಾರೆ. ಬಟ್ ಆದರೆ ಆಲ್ರೌಂಡ್ ಬ್ಯಾಟಿಂಗ್ ಮಾಡಿದ್ರೆ, ಅಂದರೆ ಬ್ಯಾಟಿಂಗ್ ಜೊತೆಗೆ ಬೌಲಿಂಗ್ ಕೂಡ ಮಾಡಿದ್ರೆ ಮ್ಯಾಕ್ಸ್ವೆಲ್ ಒಂದಷ್ಟು ಡೇಂಜರ್ ಆಗ್ತಾರೆ. ಸೊ ಇವುಗಳ ಬಗ್ಗೆ ಒಂದಷ್ಟು ಒಂದಷ್ಟು ಯೋಚನೆ ಮಾಡಿದ್ರೆ ಸಾಕು, ಹೇಗೆ ಕಟ್ ಹಾಕಬೇಕು, ಹೇಗೆ ಮಾಡ್ಬೇಕು ಅಂತೇಳಿ ಒಂದಷ್ಟು ಅದ್ರ ಬಗ್ಗೆ ಕನ್ಸರ್ನ್ ಇದ್ರೆ ಸಾಕು. ಬಹುಶಃ ಆರ್ ಸಿ ಬಿ ಇವತ್ತಿನ ಮ್ಯಾಚನ್ನು ಈಸಿಯಾಗಿ ಗೆಲ್ಲುತ್ತೆ. ಟಾಸ್ ತುಂಬಾನೇ ಇಂಪಾರ್ಟೆಂಟ್. ಟಾಸ್ ಏನಾದರೂ ಗೆದ್ದರೆ ಅಫ್ಕೋರ್ಸ್ ಸೆಕೆಂಡ್ ಬ್ಯಾಟಿಂಗನ್ನು ತೆಗೆದುಕೊಳ್ಳೋದು ಒಳ್ಳೆಯದು, ಫೀಲ್ಡಿಂಗನ್ನು ಮೊದಲು ತೆಗೆದುಕೊಳ್ಬೇಕು. ಯಾಕಂದರೆ ನಿಮಗೆ ಚಿಕ್ಕ ಗ್ರೌಂಡು ಟೂ ಹಂಡ್ರೆಡ್ ಪ್ಲಸ್ ಆದರೆ ಮಾತ್ರ ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನೋದು ಎಲ್ಲ ಪಿಚ್ ರಿಪೋರ್ಟರ್ಸ್ ಎಲ್ಲರೂ ಕೂಡ ಹೇಳ್ತಾ ಇರೋದು. ಸೊ ಈ ಬಾರಿಯ ಮ್ಯಾಚಲ್ಲಿ ನಾವು ದೇವರಿಗೂ ಕೊಟ್ವಿ, ದಿಂಡ್ರಿಗೂ ಕೊಟ್ವಿ, ಕೆ ಎಲ್ ರಾಹುಲ್ಗೂ ಕೂಡ ಕೊಟ್ಟ ಇನ್ನು ಮುಗಿದಿದೆ ಸೋಲು. ನಮ್ಮ ತವ್ರ ನೆಲದಲ್ಲಿ ಸೋಲೋದು ಬೇಡ ಗುರು, ಸಾಕು. ಇನ್ನು ಇನ್ನು ಇವತ್ತಾದ್ರೂ ಆರ್ ಸಿ ಬಿ ಗೆಲ್ಲಿ. ಸೊ ಆ ಟ್ರ್ಯಾಕ್ ಏನಿದೆ, ಈ ಹಿಂದಿನ ಮ್ಯಾಚಲ್ಲಿ ಗೆದ್ದಂಥ ಗೆಲುವಿನ ಟ್ರ್ಯಾಕ್ ಏನಿದೆ ಹಾಗೆ ಮುಂದುವರಲಿ. Wish you all the best R C B, Royal Challengers Bengaluru. Camera person Sunil ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.